ಗೌರವಧನ ಹೆಚ್ಚಿಸುವಂತೆ ಸರ್ಕಾರಕ್ಕೆ ಅಂಗನವಾಡಿ ನೌಕರರ ಒತ್ತಾಯ, ಶಾಸಕರ ಮೂಲಕ ಪತ್ರ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಪ್ರಸಕ್ತ ಸಾಲಿನ ಬಜೆಟ್ ಮಂಡನೆ ಸಂದರ್ಭದಲ್ಲಿ ತಮಗೆ ಗೌರವಧನ ಹೆಚ್ಚಿಸಿ ನಿರ್ಧಾರ ಕೈಗೊಂಡು ಘೋಷಣೆ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ ಎಐಟಿಯುಸಿ ನೇತೃತ್ವದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಲಾಗಿದೆ. ಫೆಡರೇಷನ್ ಕೂಡ್ಲಿಗಿ ಘಟಕದ ಪದಾಧಿಕಾರಿಗಳು ಜನವರಿ ಇಪ್ಪತ್ತ್ ಮೂರರಂದು ಕೂಡ್ಲಿಗಿ ಶಾಸಕರಿಗೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನು ನೀಡಿದ್ದಾರೆ. ಕಾಂಗ್ರೆಸ್ ಯುವ ನಾಯಕಿ ಪ್ರಿಯಾಂಕಾ ಗಾಂಧಿಯವರು ಇತ್ತೀಚೆಗೆ ನೀಡಿರುವಂತಹ ಒಂದು ಹೇಳಿಕೆಯಂತೆ ಆರನೇ ಗ್ಯಾರಂಟಿ ಅಂತ ಪರಿಗಣಿಸಬಹುದಾದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ಗೌರವಧನ ಹೆಚ್ಚಿಸುವಂತೆ ಕ್ರಮಕ್ಕಾಗಿ ಸದನದಲ್ಲಿ ಪ್ರಸ್ತಾವನೆ ಸಲ್ಲಿಸುವಂತೆ ಹಾಗೂ ಚರ್ಚಿಸುವಂತೆ ಶಾಸಕರಲ್ಲಿ ಕೋರಿದ್ದಾರೆ. ಶಾಸಕರು ತಮ್ಮ ಹಕ್ಕೊತ್ತಾಯದ ಕುರಿತು ಚರ್ಚಿಸುವ ಮೂಲಕ ಸರ್ಕಾರಕ್ಕೆ ತಮ್ಮ ಪರವಾಗಿ ಮನವಿ ಮಾಡುವುದರೊಂದಿಗೆ ಹೋರಾಟಕ್ಕೆ ಧ್ವನಿಯಾಗಬೇಕು ಅಂತ ಅವರು ಶಾಸಕರಲ್ಲಿ ಕೋರಿದ್ದಾರೆ. ಗೌರವ ಧನ ಹೆಚ್ಚಿಸಬೇಕು, ನಿವೃತ್ತರಿಗೆ ಇಡಿಗಂಟು ಧನ ನೀಡಬೇಕು, ಡಿ ದರ್ಜೆ ನೌಕರರೆಂದು ಸರ್ಕಾರ ಪರಿಗಣಿಸಿ ಘೋಷಣೆ ಮಾಡಬೇಕು ಸೇರಿದಂತೆ ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಮಾಡಿದ್ದು, ಅವುಗಳಿರುವ ಪತ್ರವನ್ನು ಶಾಸಕರ ಮೂಲಕ ಸರ್ಕಾರಕ್ಕೆ ನೀಡಿ ಒತ್ತಾಯಿಸಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರು ಅಧ್ಯಕ್ಷೆ ಎನ್ ಸುಮಾ ಹಾಗೂ ಎಐಟಿಯುಸಿ ಮುಖಂಡ ಎಚ್ ವೀರಣ್ಣ ನೇತೃತ್ವದಲ್ಲಿ ಪಟ್ಟಣದಲ್ಲಿರುವ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರ ಕಚೇರಿಯಲ್ಲಿ ಭೇಟಿಯಾಗಿ ತಮ್ಮ ಹಕ್ಕೊತ್ತಾಯ ಪತ್ರವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಫೆಡರೇಷನ್ ಮುಖಂಡರು ಮಾತನಾಡಿದ್ದು, ಶಾಸಕರು ತಮ್ಮ ಹಕ್ಕೊತ್ತಾಯಗಳನ್ನು ಸರ್ಕಾರ ಈಡೇರಿಸುವ ನಿಟ್ಟಿನಲ್ಲಿ ಸಹಕರಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಸದನದಲ್ಲಿ ಶಾಸಕರು ಈ ಕುರಿತು ಪ್ರಸ್ತಾಪಿಸಬೇಕು ಮತ್ತು ತಮ್ಮ ಪರವಾಗಿ ಸರ್ಕಾರದ ಮೇಲೆ ಒತ್ತಾಯ ಮಾಡಬೇಕು ಅಂತ ಶಾಸಕರಲ್ಲಿ ಕೋರಿದ್ದಾರೆ. ಇನ್ನು ಸಂದರ್ಭದಲ್ಲಿ ಶಾಸಕರು ಭರವಸೆಯನ್ನು ನೀಡಿದ್ದಾರೆ. ಮನವಿ ಸ್ವೀಕರಿಸಿದ ನಂತರ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಮಾತನಾಡಿದರು. ಸುಮಾರು ಅರ್ಧ ಶತಕಗಳಿಂದಲೂ ಅಂಗನವಾಡಿ ಕಾರ್ಯಕರ್ತೆಯರು ಸಮಾಜದ ಹಿತಕ್ಕಾಗಿ ಕರ್ತವ್ಯ ನಿರ್ವಹಣೆಯೊಂದಿಗೆ ಸರ್ಕಾರದ ಆ, ಸೇವೆಗಳನ್ನು ಪ್ರತಿ ಮನೆ ಮನೆಗೆ ಬಾಗಿಲಿಗೆ ತಲುಪಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರತಿ ಮನುಷ್ಯ ಹುಟ್ಟಿನಿಂದ ಕೊನೆಯವರೆಗೂ ಮಾತ್ರವಲ್ಲ, ಮಣ್ಣಲ್ಲಿ ಲೀನವಾದ ಮೇಲೂ ಕೂಡ ಅಂಗನವಾಡಿ ನೌಕರರ ಸೇವೆ ಅನನ್ಯವಾಗಿದೆ. ಭವ್ಯ ಭಾರತದ ಭಾವಿ ಸತ್ಪ್ರಜೆಗಳನ್ನ ಹುಟ್ಟು ಹಾಕುವ ಒಂದು ಅಂಗನವಾಡಿ ನೌಕರರು ಮಕ್ಕಳ ಸಾಕು ತಾಯಿಯಾಗಿದ್ದಾರೆ. ಸಮಾಜದಲ್ಲಿ ಅಂಗನವಾಡಿ ನೌಕರರ ಸೇವೆ ಮಹತ್ವದ ಬಗ್ಗೆ ಸದನದಲ್ಲಿ ಪ್ರಸ್ತಾಪನೆ ಮಾಡ್ತೀನಿ ಹಾಗೂ ನ್ಯಾಯಯುತವಾದ ನೆರವು ನೀಡುವಂತೆ ಸರ್ಕಾರಕ್ಕೆ ಕೋರುವೆ ಅಂತ ಭರವಸೆ ನೀಡಿದರು. ಇನ್ನು ಅರ್ಹ ಸೌಕರ್ಯಗಳನ್ನು ಸಮರ್ಪಕವಾಗಿ ಕಲ್ಪಿಸುವಂತೆ ಸದನದಲ್ಲಿ ಚರ್ಚಿಸುವ ಮೂಲಕ ಮುಖ್ಯಮಂತ್ರಿಗಳಲ್ಲಿ ತಾವು ಮನವಿ ಮಾಡಿಕೊಳ್ಳುವುದಾಗಿ ತಿಳಿಸಿದರು. ಇನ್ನು ಅಂಗನವಾಡಿ ನೌಕರರಿಗೆ ಸಂದರ್ಭದಲ್ಲಿ ಭರವಸೆಯನ್ನು ನೀಡಿದರು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಫೆಡರೇಷನ್ ತಾಲೂಕು ಉಪಾಧ್ಯಕ್ಷ ಕೆಎನ್ ಕವಿತಾ, ಮುಖಂಡರಾದ G Parvathamma, H Annapurna, M Sumangala, O Karibasamma, B Manthamma, G T Meenakshamma ಮತ್ತು ತಾಲೂಕು ಸಮಿತಿ ಸದಸ್ಯರಾದ K Padmavathi, S Shakuntala, Shivaleela, P Indramma, S Chowdamma, Kenchamma, S Sakamma, G Gayathri, H S Chandramma, A B Basamma, Dyamakka, O Sujatha, D Gangamma, Sumalatha, B Renuka, J Jayamma, Lakshmi, U Suvarnamma ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಇಲಾಖೆಯಲ್ಲಿ ಕೂಡ ಕೂಡ ಖಂಡಿತ ತಾವೇನಿದ್ರೆ ಇವತ್ತು ನಾನು ಲೆಟರ್ ಮಾಡಿಸ್ಕೊಂಡು ಇವತ್ತು ಹೋಗ್ತಾ ಇದ್ದೀನಿ. ಖಂಡಿತ ಇದ್ರ ಬಗ್ಗೆ ನಮಗೂ, ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ದುಡ್ಡು ಕೊಟ್ಟರೆ ಅದು ಎಲ್ಲೂ ವೇಸ್ಟ್ ಆಗಲ್ಲ, ಅದು ಸಂಸಾರಕ್ಕೆ ಉಪಯೋಗ ಆಗುತ್ತೆ, ಅದು ಬ್ರಾಂಡ್ ಅಂಗಡಿಗಳಿಗೆ ಹೋಗಲ್ಲ. ಅರ್ಥ ಆಯ್ತಾ? ಅದು ನನಗೆ ಮನವರಿಕೆ ಇದಮ್ಮ, ನಿಮಗೆ ಕೊಟ್ಟರೆ ಅದು ವೇಸ್ಟ್ ಆಗಲ್ಲ, ನಿಮ್ಮ ಕುಟುಂಬಕ್ಕೋಸ್ಕರ ಆಗ್ತದೆ. ಮತ್ತೆ ಒಂದು ವಿಶೇಷವಾಗಿ ಒಂದು ಸಣ್ಣ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡೋಂಥ ನಿಮ್ಮಂಥವ್ರಿಗೆ ಖಂಡಿತ ಸರ್ಕಾರ ಹೆಚ್ಚಿನ ರೀತಿ ಸಹಕರಿಸ ಸಹಕರಿಸಬೇಕು. ಯಾವುದ್ಯಾವುದೋ ಅನುದಾನಗಳು ಎಲ್ಲೆಲ್ಲೋ ಹೋಗೋದ್ ಬದಲು ಈ ಥರ ಈ ದುಡಿಯೋ ಹೆಣ್ಮಕ್ಳಿಗೆ ಕೊಡ್ಬೇಕನ್ನೋದು ನನ್ನ ವೈಯಕ್ತಿಕ ಇದು ಕೂಡ. ಇದು ನಿಮ್ಮ ನನ್ನ ಸಂಪೂರ್ಣ ಸಹಮತ ಯಾವತ್ತೂ ನಿಮ್ಮ ಜೊತೆ ಇರ್ತದೆ. ಅರ್ಥ ಆಯ್ತಾ? ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಅರ್ಥ ಆಯ್ತಾ, ಇವೆಲ್ಲದ್ರ ಬಗ್ಗೆನೂ ನಮಗೂ ತುಂಬ ಕಾಳಜಿ ಇದೆ. ಆಯ್ತಾ? ನಾನು ಮನಸ್ಪೂರ್ವಕವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಸರ್ಕಾರಕ್ಕೆ ನಿಮ್ಮ ಮನವಿಯನ್ನು ನಾನು ಮನಸ್ಪೂರ್ವಕವಾಗಿ ತಿಳಿಸಿ ನಾನು ನನ್ನ ಒತ್ತಾಯನ ಮಾಡಿ ನಿಮಗೆ ನ್ಯಾಯ ಸಿಗೋ ರೀತಿ ಖಂಡಿತ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅರ್ಥ ಆಯ್ತಾ? ರತ್ನ ಅವರು ಕೂಡ ಸ್ವಲ್ಪ ಆಕ್ಸಿಡೆಂಟ್ ಆಗಿ ಇದಾಗಿದ್ರು. ಮೊನ್ನೆ ನಾನು ಅವ್ರನ್ನ ಕೂಡ ಭೇಟಿ ಮಾಡಿ ಆರೋಗ್ಯ ವಿಚಾರಿಸ್ಬಿಟ್ಟು ಭೇಟಿ ಮಾಡಿ ಬಂದಿದ್ದೀನಿ. ಅವತ್ತು ಇವೆಲ್ಲ ಹೇಳೋದು ಸರಿ ಇರಲ್ಲ ಅಂತ ಜಸ್ಟ್ ಆರೋಗ್ಯ ವಿಚಾರಿಸಿ ಬಂದ್ವಿ ಬೆಳಗಾಮಲ್ಲಿ. ಮುಂದೆ ನೆಕ್ಸ್ಟ್ ಕ್ಯಾಬಿನೆಟ್ ಬಜೆಟ್ ಮೀಟಿಂಗ್ ಮುಂಚೆನೇ ಅವ್ರನ್ನೂ ಭೇಟಿ ಮಾಡಿ ಅವ್ರಿಗೂ ಮನವರಿಕೆ ಮಾಡಿಸ್ತೀವಿ. ಈಗ ಇಲ್ಲಿ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಕೂಡ ಭಾಳ ವಿಷಯಗಳಿದ್ದಾವೆ, ತಮಗೂ ಗೊತ್ತಿದೆ. ಭಾಳ ಸರಿ ನಾನು ಚರ್ಚೆ ಮಾಡಿದ್ದೀನಿ. ನನಗೆ ಸ್ವಲ್ಪ ಸರಿಯಾಗಿ ಅದು ಡ್ರಾಫ್ಟ್ ಮಾಡ್ಕೊಂಡು ತಗೊಂಡೋಗಿ ಅದನ್ನು ಒಳ್ಳೆ ರೀತಿಯಲ್ಲಿ ಮನವರಿಕೆ ಮಾಡಬೇಕಾಗಿದೆ. ಅದು ಮುಖ್ಯಮಂತ್ರಿಗಳ ಗಮನದಲ್ಲಿದೆ.
ಎಲ್ರಿಗೂ ನಮಸ್ತೆ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ federation A I T U C Vijayanagara ಜಿಲ್ಲೆ ಕೂಡ್ಲಿಗಿ ತಾಲೂಕು ಕೂಡ್ಲಿಗಿ ತಾಲೂಕು ಸಮಿತಿ ಅಧ್ಯಕ್ಷರು ಸುಮಾ ಅಂತೇಳಿ. ಈಗ ನಾವು ಮುಖ್ಯವಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಮೆಮರಣೆ ನಾವು ವಿ- ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಇವತ್ತು ಮನವಿಯನ್ನು ಕೊಡೋಕ್ಕೆ ಅವರ ಒಂದು ಕಚೇರಿಗೆ ನಾವು ಬಂದಿದ್ದೀವಿ. ಇವತ್ತು ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮ ಒಂದು I C D S ಯೋಜನೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜಾರಿಗೆ ಬಂದಿದ್ದು ಈ ಒಂದು ಇಪ್ಪತ್ತೈದರ ಹಂತದಲ್ಲಿ ಇದ್ದು ಈಗ ಐವತ್ತು ವರ್ಷದ ಮುಂದಡಿಯನ್ನು ಇಡ್ತಾ ಇದೆ. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ನಾವು ದುಡಿತಾನೆ ಬಂದಿದ್ವಿ. ಬಡವರು, ರೈತರು, ಕೂಲಿ ಕಾರ್ಮಿಕರು ಇಂತಹ ಮಕ್ಕಳನ್ನು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ತಂದು ನಮ್ಮ ಕಡೆ ಬಿಟ್ಟಾಗ ಅವ್ರನ್ನ ಲಾಲನೆ ಪಾಲನೆ ಪೋಷಣೆ, ಆರೋಗ್ಯ ರಕ್ಷಣೆ ಮತ್ತು ಪೌಷ್ಟಿಕಾಹಾರ ಈ ಎಲ್ಲ ಒಂದು ನಾವು ಅವರಿಗೆ ಕರ್ತವ್ಯಗಳನ್ನು ನಿಭಾಯಿಸ್ತಾ ನಾವು ಮಕ್ಕಳನ್ನು, ಗರ್ಭಿಣಿಯರನ್ನು, ಬಾಣಂತಿಯರನ್ನು ಪೌಷ್ಟಿಕಾಹಾರ ಕೊಡ್ತಾ ಆರೋಗ್ಯ ಸೇವೆ ಮಾಡ್ತಾ ಇದ್ದೀವಿ. ನಮಗೆ ಆದ್ರೂ ಸರ್ಕಾರ ಸಂಬಳ ಜಾಸ್ತಿ ಮಾಡ್ತಾ ಇಲ್ಲ. ಈಗ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಚುನಾವಣೆ ಸಂದರ್ಭದಲ್ಲಿ ಬೆಳಗಾವಿಯ ಖಾನಾಪುರದ ಪುರ ಪುರದಲ್ಲಿ ಪ್ರಿಯಾಂಕಾ ಗಾಂಧಿಯವರು ಆರನೇ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತೇಳಿ ಹೇಳಿದರು. ಆರು ಗ್ಯಾರಂಟಿಗಳಲ್ಲಿ ಐದು ಗ್ಯಾರಂಟಿಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ಈಗ ಆರನೇ ಗ್ಯಾರಂಟಿಯನ್ನು ಇದುವರೆಗೂ ಜಾರಿಗೆ ತಂದಿಲ್ಲ. ಆದ್ದರಿಂದ ಸರ್ಕಾರ ನಮಗೆ ಆರನೇ ಗ್ಯಾರಂಟಿಯನ್ನು ಜಾರಿಗೆ ತರಬೇಕು ಆದಷ್ಟು ಬೇಗ. ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ, ಸಹಾಯಕಿಯರಿಗೆ ಹತ್ತು ಸಾವಿರ ಮಾಡ್ತೀವಿ ಅಂತೇಳಿ ಹೇಳಿದರು. ಇದುವರೆಗೂ ಅದನ್ನು ಜಾರಿಗೆ ತಂದಿಲ್ಲ. ಹಾಗಾಗಿ ಆದಷ್ಟು ಬೇಗ ನಮ್ಮ ಕಾರ್ಯಕರ್ತೆಯರಿಗೆ, ಆ ಒಂದು ಸಹಾಯಕಿಯರಿಗೆ ಈ ಗ್ಯಾರಂಟಿ ಯೋಜನೆಯನ್ನು ಅತಿ ಜರೂರಾಗಿ ಜಾರಿಗೆ ತರಬೇಕು. ಮತ್ತು ಅದೇ ತರಹ ಗುಜರಾತ್ ಸರ್ಕಾರದಲ್ಲಿ ಉಚ್ಚ ನ್ಯಾಯಾಲಯ ನ್ಯಾಯಾಲಯ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನು ಡಿ ಮತ್ತು ಸಿ ಮತ್ತು ಡಿ ಗ್ರೂಪ್ ನೌಕರರು ಅಂತ ಹೇಳಿ ಪರಿಗಣಿಸಬೇಕು ಪರಿಗಣಿಸಬೇಕು. ಮತ್ತು ನಮ್ಮ ಕಾರ್ಯಕರ್ತೆ ಸಹಾಯಕಿಯರು ನಿವೃತ್ತಿ ಹೊಂದಿದಲ್ಲಿ ಅವರಿಗೆ ಯಾವುದೇ ಥರ ಗ್ರ್ಯಾಚುಯೇಟಿ ಸೌಲಭ್ಯ ಇದುವರೆಗೂ ಸಿಕ್ಕಿರುವುದಿಲ್ಲ ಮತ್ತು ಎನ್ ಪಿ ಎಸ್ ಕೂಡ ಸಿಕ್ಕಿಲ್ಲ. ನಮ್ಮ ಕಾರ್ಯಕರ್ತೆ ಸಹಾಯಕಿಯರು ವೃತ್ತಿಯಲ್ಲಿ ಇರುವಾಗ ಎಷ್ಟೋ ಜನ ಕಾರ್ಯಕರ್ತೆಯರು ಸಹಾಯಕಿಯರು ಆರೋಗ್ಯದಿಂದ ಹಾನಿಕರದಿಂದ ಅವರಿಗೆ ತೋರಿಸ್ಕೊಳ್ಳೋಕ್ಕೆ ಯಾವುದೇ ಒಂದು ಹಣಕಾಸಿನ ವೆಚ್ಚ ಇಲ್ದಲೇ ಮರಣ ಹೊಂದಿರತಕ್ಕಂಥ ಪರಿಸ್ಥಿತಿಗಳು ಒದಗಿ ಬಂದಿದ್ದಾವೆ. ಇದನ್ನು ನಮ್ಮ ಕಣ್ಣಾರೆ ನಾವು ನೋಡಿದ್ದೀವಿ. ವೃತ್ತಿಯಲ್ಲಿ ಇರುವಾಗ ಅವರು ಅಲ್ಪ ಸ್ವಲ್ಪ ಸಂಬಳದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ವೃತ್ತಿ ನಿವೃತ್ತಿ ಹೊಂದಿದ ನಂತರ ಯಾವುದೇ ರೀತಿ ಹಣಕಾಸಿನ ವ್ಯವಸ್ಥೆ ಅವರಿಗೆ ಇರುವುದಿಲ್ಲ. ಆರೋಗ್ಯ ಹಾನಿಕರ ಆದಾಗೂ ಕೂಡ ಒಂದು ಆಸ್ಪತ್ರೆಗೆ ತೋರಿಸ್ಕೊಳ್ಳೋಕ್ಕೂ ಕೂಡ ಹಣಕಾಸಿನ ಒಂದು ತೊಂದರೆ ಇರುವುದರಿಂದ ಜೀವನ ತ್ಯಾಗ ಮಾಡಿರ್ತಕ್ಕಂಥ ಒಂದು ಸನ್ನಿವೇಶಗಳು ಉಂಟು. ಆದ್ದರಿಂದ ಈ ಘನ ಸರ್ಕಾರ ನಮ್ಮ ಕಾರ್ಯಕರ್ತೆ ಸಹಾಯಕಿಯರಿಗೆ ಆರನೇ ಗ್ಯಾರಂಟಿನ ಜಾರಿಗೆ ತರಬೇಕು ಮತ್ತು ಗ್ರ್ಯಾಚುಯೇಟಿ ಸೌಲಭ್ಯ ಕೊಡಬೇಕು, ನಿವೃತ್ತಿ ಹೊಂದಿರತಕ್ಕಂಥವ್ರಿಗೆ ಹಿಡಿಗಂಟು ಕೊಡಬೇಕು. ಹಾಗೆ ಯೂನಿಫಾರಮ್ ನಮಗೆ ಕಳಪೆ ಗುಣಮಟ್ಟದ ಯೂನಿಫಾರಮ್ ಸಲ್ಲಿಸ್ತಾ ಇದ್ದಾರೆ. ಉತ್ತಮ ರೀತಿಯ ಯೂನಿಫಾರಮನ್ನು ಕಾರ್ಯಕರ್ತೆ ಸಹಾಯಕಿಯರಿಗೆ ನೀಡಬೇಕು ಅಂತೇಳಿ ಈ ಮೂಲಕ ನಾನು ಗುಣಮಟ್ಟದ ಆಹಾರ ಕೂಡ ನಮಗೆ ಒದಗಿಸಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಆಹಾರ ಆಹಾರ ಗುಣಮಟ್ಟ.
ಎಲ್ ಎಲ್ರಿಗೂ ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಎನ್ ರತ್ನಮ್ಮ ಅಂತ, ಕೊಟ್ಟೂರು ತಾಲೂಕು ತೂಲಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಸುಮಾರು ಈಗ ಐವತ್ತು ವರ್ಷ, ನಲ್ವತ್ತೊಂಬತ್ತು ಮುಗಿದು ಐವತ್ತು ವರ್ಷನೇ ವರ್ಷದಲ್ಲಿ ಕಾಲಿಡ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿವರೆಗೆ ನಾವು ನೂರ ಇಪ್ಪತ್ತೈದರಿಂದ ಹಿಡಿದು ಈಗ ಹತ್ತು ಹನ್ನೊಂದುವರೆ ಸಾವಿರದ ತನಕ ಬಂದಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ನಾವು ಸಾಕಷ್ಟು ಸರ್ಕಾರಕ್ಕೆ ದುಡಿದಿದ್ದೀವಿ. ನಮ್ಮ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ಇಡೀ ಜೀವನವನ್ನೇ ಪಣಕ್ಕಿಟ್ಟು ಮತ್ತು ಊರ ಗ್ರಾಮದ ಒಂದು ಏಳಿಗೆಗಾಗಿ, ಸರ್ಕಾರದ ಏಳಿಗೆಗಾಗಿ ನಾವು ದುಡಿತಾ ಇದ್ದೀವಿ. ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಜನಜೀವನವನ್ನು ಉತ್ತಮ ಮಟ್ಟಕ್ಕೆ ನಾವು ಅವ್ರಿಗೆ ಏನು ಸೌಲಭ್ಯ ಸಿಗಬೇಕು, ಆರೋಗ್ಯ ಸಿಗಬೇಕು, ಪ್ರತಿಯೊಂದು ನಾವು ಮಾಡ್ತೀವಿ. ಆದರೆ ಮನೆಯಲ್ಲಿ ನಮ್ಮ ಮಕ್ಕಳಿಗೆ, ನಮಗೆ ಮತ್ತು ನಮ್ಮ ಮನೆತನಕ್ಕೆ ನಾವೇನು ಮಾಡ್ಕೊಳಲ್ಲ. ಯಾವತ್ತಿ ಯಾವ ಇಪ್ಪತ್ನಾಲ್ಕು ಗಂಟೆನೂ ಕೆಲಸನೇ ನಂಗೆ ಅಷ್ಟು ಹೊರೆ ಹೊರಿಸಿದ್ದಾರೆ. ಈಗ ಮೊಬೈಲ್ ಬಂದಾಗ್ಲಿದ್ದಂತೂ ಈಗ ಸುಮಾರು ಆರು ವರ್ಷಗಳ ಹಿಂದೆ ಮೊಬೈಲ್ ಕೊಟ್ಟರು. ಅಲ್ಲಿಂದ ಇಲ್ಲಿವರೆಗೆ ನಮಗೆ ಕೆಲಸದ ಒತ್ತಡ ಜಾಸ್ತಿ ಆಗೈತಿ. ಎಷ್ಟೋ ಜನ ನಮ್ಮ ಕಾರ್ಯಕರ್ತರ ಹಿಂದಿನ ಪೀಳಿಗೆ ಅಂದರೆ ಎಸ್ ಎಸ್ ಎಲ್ ಸಿ ಮೇಲೆ ಆಗಿರೋದ್ರಿಂದ ಈಗ ಮೊಬೈಲ್ ವರ್ಕ್ ಮಾಡೋಕ್ಕಾಗ್ತಾ ಇಲ್ಲ. ಅದು ಕಳಪೆ ಮೊಬೈಲ್ ಕೊಟ್ಟಿದ್ದಾರೆ, ವರ್ಕ್ ಆಗ್ತಾ ಇಲ್ಲ. ಆಮೇಲೆ ಸರ್ಕಾರದ ಒತ್ತಡ ಜಾಸ್ತಿ ಇದೆ. ಹಂಗಾಗಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಬಿ ಪಿ, ಶುಗರು ಕಾಯಿಲೆಗಳು ಸಾಕಷ್ಟು, ನಿದ್ರೆಹೀನತೆಯಿಂದ ಸರಿಯಾದ ಪೌಷ್ಟಿಕ ಆಹಾರ ಇಲ್ದಲೇ ನಮ್ಮ ಕಾರ್ಯಕರ್ತೆಯರು ಆರೋಗ್ಯ ಆರೋಗ್ಯದಿಂದ ಹಿಂದೆ ಬೀಳ್ತಾ ಇದ್ದಾರೆ. ಯಾವಾಗ ಏನು ಎಷ್ಟೋ ಜನ ನಮ್ಮ ಕಾರ್ಯಕರ್ತರು ರಾತ್ರಿ ಎಲ್ಲ ವರ್ಕ್ ಮಾಡೋಕ್ಕಾರ ಎಷ್ಟೋ ಜನ ಹಾರ್ಟ್ ಅಟ್ಯಾಕು ಅಥವಾ ಲೋ ಬಿ ಪಿ ಆಗಿ ಕ ಮರಣ ಹೊಂದಿದ್ದಾರೆ. ನಿಜಕ್ಕೂ ನಾವು ಸರ್ಕಾರಕ್ಕೆ ಎಷ್ಟು ದುಡಿದು ನಾವು ಕೊಟ್ಟರು ನಮ್ಮ ನಮ್ಮ ಮೇಲೆ ಅವರಿಗೆ ಕರುಣೆ ಇಲ್ಲ. ಒಂದು ಹನ್ನೊಂದು ಸಾವಿರದಲ್ಲಿ ಜೀವನ ಹೆಂಗೆ ಮಾಡ್ತಾರೆ, ಈಗಿನ ಬೆಲೆ ರೇ ಬೆಲೆ ಏರಿಕೆಯ ಮೇಲೆ ಏನು ಜೀವನ ಮಾಡ್ತಾರೆ ಅನ್ನೋದನ್ನು ಯಾರೂ ನಮ್ಮನ್ನು ಪರಿಗಣಿಸ್ತಾ ಇಲ್ಲ. ಹಾಗಾಗಿ ನಮ್ಮ ಈಗ ಒಂದು ಕನಿಷ್ಠ ಕೂಲಿ ಈಗ ಇರೋದು ಸರ್ಕಾರದ ಒಂದು ಕೂಲಿ ನಿಗದಿತವಾದದ್ದು ಮುನ್ನೂರಿಂದ ನಾನ್ನೂರು ರೂಪಾಯಿ ಐತಿ. ಆದರೆ ನಮಗೆ ದಿನಗೂಲಿ ಕೂಡ ನಾ ದಿನಗೂಲಿ ನೌಕರರಾಗಿ ಇದ್ದೀವಿ. ಈಗ ಐವತ್ತು ವರ್ಷ ಕಾಲಿಡ್ತಾ ಇದ್ದೀವಿ. ಯಾವುದೇ ಸ್ಕೀಮ್ ಬಂದರೂ ಐದು ವರ್ಷದಲ್ಲೇ ಮುಕ್ತಾಯ ಆಗೋದಂಥದ್ದು. ಇವತ್ತು ಐವತ್ತು ವರ್ಷ ತನಕ ನಾವು ನಮ್ಮ ಅಂಗನವಾಡಿ ಕೇಂದ್ರಗಳನ್ನು ಮಾಡ್ತಾನೆ ಇದ್ದೀವಿ. ಆದ್ರೂ ಸರ್ಕಾರ ಮೇಲೆ ಹೊಸದಾಗಿ ಹೊಸದಾಗಿ ಒಂದು ಕೆಲಸಗಳನ್ನು ಯೋಜನೆ ಮಾಡಿ ಜನರಿಗೆ ಸೇವೆ ಸಲ್ಲಿಸೋದನ್ನು ಕೊಡ್ತಾರೆ ವಿನಃ ಕಾರ್ಯಕರ್ತರು ಇದರಿಂದ ಎಲ್ಲ ಸಕ್ಸಸ್ ಆಗೈತಿ. ಮೊದಲಿಂದ ಗರ್ಭಿಣಿ ಬಾಣಂತಿ ಮರಣ ತಪ್ಪಿಸಿದ್ವಿ, ಜೀರೋದಿಂದ ಆರು ವರ್ಷದ ಮಕ್ಕಳ ಮರಣವನ್ನು ತಪ್ಪಿಸಿದ್ವಿ. ಆಮೇಲೆ ಪ್ರತಿಯೊಂದನ್ನು ಎಲ್ಲದು ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಮಾಡಿ ಅದನ್ನು ನಿರ್ಮೂಲನೆ ಮಾಡಿದ್ವಿ, ರಕ್ತಹೀನತೆ ನಿರ್ಮೂಲನೆ ಮಾಡಿದ್ವಿ. ಪ್ರತಿಯೊಂದು ಕಾರ್ಯಕ್ರಮವನ್ನು ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರು ಮಾಡಿರ್ತಾರೆ. ಈಗಿನ ಆಶಾ ಕಾರ್ಯಕರ್ತರು ಅವರು ಸಹ ನಮ್ಮಂತೆ ದುಡಿತಾ ಇದ್ದಾರೆ. ಆದರೆ ನಮ್ಮನ್ನು ಯಾವ ಸರ್ಕಾರನೂ ಪರಿಗಣಿಸ್ತಾ ಇಲ್ಲ. ನಮಗೆ ಸಿ ಆ್ಯಂಡ್ ಡಿ ಗ್ರೂಪಿಗೆ ಸೇರಿಸಲೇಬೇಕು. ನಂತರ L K G U K ಜಿಗಳನ್ನು ಅಂಗನವಾಡಿಯಲ್ಲೇ ಮಾಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಉತ್ತಮವಾದ ಗುಣಮಟ್ಟ ಈಗಿನ ಎಜುಕೇಷನ್ ಮುಂದುವರೆದ್ರ ಕಾಲದಲ್ಲಿ ಈಗ ಪ್ರೈವೇಟಿಗೆಲ್ಲ ಪ್ರ ಅನುದಾನ ಕೊಟ್ಟು ಕೊಟ್ಟು ಪ್ರೈವೇಟ್ ಸ್ಕೂಲ್ಗಳನ್ನು ತೆಗಿತಾರೆ. ಇನ್ನು ಬರ್ತಾ ಬರ್ತಾ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಜ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿದೆ. ಅದನ್ನೊಂದು ನಿಂದಿರಿಸಿ ನಮ್ಮ ಕೆ ನಮ್ಮ ಅಂಗನವಾಡಿಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿಯನ್ನು ಕೊಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ನಂತರ ಏನು ಮಕ್ಕಳಿಗೆಲ್ಲ ಪ ಪಠ್ಯ ಪುಸ್ತಕಗಳು, ಯೂನಿಫಾರಮು, ಅದರಂತೆ ಪೌಷ್ಟಿಕ ಆಹಾರವನ್ನು ಕೂಡ ಸಹ ಉತ್ತಮ ಗುಣಮಟ್ಟದಲ್ಲಿ ಕೊಡಬೇಕಂತ ನಾವು ಸರ್ಕಾರಕ್ಕೆ ಕೇಳ್ಕೊಂತೀವಿ. ಈಗಾಗಲೇ ತಾಯಂದ್ರ ಮರಣ ತಪ್ಪಿಸಿದ್ದೀವಿ. ಎಷ್ಟೋ ಜನ ಮನೆಯಲ್ಲೇ ಡೆಲಿವರಿ ಆಗೋದು, ಇಲ್ಲಾಂದರೆ ಗರ್ಭಪಾತ ಆಗೋದು, ಇವನ್ನೆಲ್ಲ ನಿರ್ಮೂಲನೆ ಮಾಡಿರೋದು ಇವತ್ತು ನಮ್ಗೆ ಹೇಳ್ಕೊಳಕ್ಕೆ ಹೆಮ್ಮೆ ಆಗ್ತಾಯಿದೆ. ನಮ್ಮ ಅಂಗನವಾಡಿ ಕಾರ್ಯಕರ್ತರು ತಮ್ಮ ಜೀವನವನ್ನು ಪಣಕ್ಕಿಟ್ಟು ಜೀವದ ಮೇಲೆ ಅಂಗದೊರೆದು ಜನಸೇವೆಯನ್ನು ಮಾಡ್ತಾ ಇದ್ದೀವಿ. ಇದೆಲ್ಲ ಕೂಡ ಸರ್ಕಾರಕ್ಕೆ ಗೊತ್ತಾಗ್ ಗೊತ್ತಾಗ್ತಾ ಇಲ್ಲ. ಆದರೂ ಈಗ M L A sir letter ಕೊಡ್ತೀವಿ, ಅಲ್ಲಿ ಏನಾರ ಸದನದಲ್ಲಿ ನಮ್ಮ ವಿಚಾರವಾಗಿ ಇವರು ಧ್ವನಿ ಎತ್ತಿ ಮಾತಾಡಲಿ ಅಂತ ಕೇಳ್ಕೊಳ್ತಾ ಇವತ್ತು ಎಮ್ ಎಲ್ ಎ ಸರ್ಗೆ ಲೆಟ್ರ್ ಕೊಡ್ತಾ ಇದ್ದೀವಿ. ಅದ್ರ ಬಗ್ಗೆಯಾಗಿ ಅವರು ಒತ್ತಾಯ ಒತ್ತಾಯಪೂರ್ವಕವಾಗಿ ನಮ್ಮ ಕಾರ್ಯಕರ್ತರ ಪರವಾಗಿ, ಸಹಾಯಕರ ಪರವಾಗಿ ಧ್ವನಿ ಎತ್ತಲಿ ಅಂತ ಆ ಭಗವನ ಭಗವಂತನಲ್ಲಿ ಅವರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಅವ್ರಿಗೆ ನಮ್ಮ ಮಾತಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇನ್ನು ನಾವು ಮುಂದೆ ಇನ್ನು ಹೋರಾಟ ನಮಗೆ C and group C and D group ಆಗಲೇಬೇಕು. L K G U K G anganwadi ಕೇಂದ್ರದಲ್ಲಿ ಆಗಬೇಕು. ಮತ್ತು ಉತ್ತಮವಾದ ಈಗ ಆಹಾರ ದಾಸ್ತಾನು ಗೊತ್ತೇ ಇದೆ ಎಲ್ಲರಿಗೂ. ಪ್ರತಿಯೊಂದು ಇಲಾಖೆ ಏನೇ ಹೊಸದಾಗಿ ರೂಲ್ಸ್ ರೆಗ್ಯುಲೇಷನ್ ತಂದರೂ ಕೂಡ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಬರ್ತದೆ. ಎಲ್ಲ ಪ್ರತಿಯೊಂದೂ ಅಂಗನವಾಡಿ ಕೇಂದ್ರ, ಮಾತೃವಂದನ, ಮಾತೃಶ್ರೀ, ಭಾಗ್ಯಲಕ್ಷ್ಮಿ ಎಲ್ಲದೂ ಕೂಡ ನಾವು ಪೋಷಣ್ ಟ್ರ್ಯಾಕರ್ ಬಂದಾಗ್ಲಿದ್ದ ನಮ್ಮ ಕಾರ್ಯಕರ್ತರಿಗೆ ವಜಿಯಾಗಿದೆ. ಆದರೂ ಕೂಡ ಈಗೇನೋ ಮೋದಿ ಸರ್ಕಾರ ಏನು ಮೋದಿ ಸರ್ಕಾರ ಐತಾ, ಅದು ಕೆಲಸವನ್ನು ಹಚ್ಚಿತ ಹೊರತು ಅದ್ರ ಅದ್ರ ಸಂಭಾವನೆ ಏನು ಎಲ್ಲರೂ ಫ್ರೀಯಾಗಿ ದುಡ್ಸ್ಕೊಳಕ್ ಮಾತ್ರ ಅಂಗನವಾಡಿ ಕಾರ್ಯಕರ್ತರು ಬೇಕು. ಆದ್ರೆ ಅದ್ರ ನಾವು ಕೆಲಸ ಮಾಡಿಸ್ಕೊಂಡಿವಿ, ಏನಾದರೂ ಸಂಭಾವನೆ ಕೊಡ್ಬೇಕು ಅನ್ನೋದು ಯಾರಿಗೂ ಇಲ್ಲ. ಆದ ಕಾರಣ ಎಲ್ಲ ಸರ್ಕಾರಕ್ಕೂ ಕೇಳ್ತಾ ಇವತ್ತು ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ನಾವು ಮನವಿ ಮಾಡ್ಕೊಂತ ಮನವಿ ಮಾಡ್ಕೊಳ್ಳೋದೇನಂದರೆ ಎಲ್ಲ ನಮ್ಮ ಕಾರ್ಯಕರ್ತೆಯರನ್ನು ಸಿ ಎನ್ ಡಿ ಗ್ರೂಪಿಗೆ ಸೇರಿಸಲೇಬೇಕು. ನಮಗೆ ಪಿಂಚಣಿ ಯೋಜನೆ, ಗ್ರಾಚ್ಯುಟಿ ಏನು ಬರಬೇಕಾದ ಹಣ ಏನಿರುತ್ತೋ ಅದನ್ನೆಲ್ಲ ಕೊಡಬೇಕಂತ ಕೇಳ್ಕೊಳ್ತಾ ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ.
ಪರಿಚಯ ಹೇಳ್ರಿ.
ಸರ್, ನನ್ನ ಹೆಸರು ದಾಕ್ಷಾಯಣಿ, ನಂದು ಕೊಟ್ಟೂರು. ನಮಗೆ ಈ ಸಂಘಟನೆ ಭಾಳ ಒಂದು ಏನು ಸಪೋರ್ಟ್ ಆಗಿದೆ. ಈ ಸಂಘಟನೆಯಿಂದ ನಾವು ತುಂಬ ಮುಂದೆ ಬರಬೇಕಂತ ಇದ್ದೀವಿ. ಸೊ ಈಗ ಅಸೆಂಬ್ಲಿ ಒಳಗೆ ಸರು ನಮ್ಮ ನಮ್ಮದ ಏನು ಬೇಡಿಕೆಗಳಿದ್ದಾವೆ ಇವನ್ನೆಲ್ಲ ಮಾತಾಡಿ ನಂತರ ನಾವು ಜಿಲ್ಲೆಯಲ್ಲಿ ಕೂಡ ನಾವು ಹೊಸಪೇಟೆಯಲ್ಲಿ ಕೂಡ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇಪ್ಪತ್ತೇಳನೇ ತಾರೀಕು ಅಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ತದನಂತರ ಈ ಹೋರಾಟಕ್ಕೆ ಒಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಂತೇಳಿ ಅನಿರ್ದಿಷ್ಟ ಮುಷ್ಕರವನ್ನು ಕೂಡ ಇಟ್ಕೊಂಡಿದ್ದೀವಿ. ಈ ಮುಷ್ಕರ ಇನ್ನೂ ಮುಂದುವರಿತಾನೆ ಇದೆ. ಮೂರನೇ ತಾರೀಕಿನಿಂದ ಮೂರನೇ ತಾರೀಕಿನಿಂದ ಬೆಂಗಳೂರಲ್ಲಿ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಅನಿರ್ದಿಷ್ಟ ಮುಷ್ಕರವನ್ನು ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ ಸರ್.
ಇದೆ. ಅಲ್ಲಿಂದ ಇಲ್ಲಿಯವರೆಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ದುಡ್ಕಂತಲೇ ಬಂದಿದ್ದೀವಿ, ನಾವು ಕೆಲಸ ಮಾಡ್ಕೊಂತ ಬಂದಿದ್ದೀವಿ. ಈಗ ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಆರೋಗ್ಯ ಎಲ್ಲನೂ ಕಾಪಾಡ್ತಾ, ಗರ್ಭಿಣಿಯರನ್ನು ಬಾಣಂತಿಯರನ್ನು ಆರೋಗ್ಯ ತಪಾಸಣೆ, ಪೌಷ್ಟಿಕಾಹಾರ ಎಲ್ಲನೂ ನೀಡ್ತಾ ಸೇವೆ ಮಾಡ್ತಾನೆ ಬಂದಿದ್ದೀವಿ. ಐವತ್ತು ವರ್ಷಗಳ ಮುನ್ನಡಿ ಇಟ್ಟರೂ ಕೂಡ ಇವತ್ತಿಗೂ ನಮಗೆ ಸರ್ಕಾರ ಹನ್ನೊಂದು ಸಾವಿರ ಹನ್ನೊಂದುವರೆ ಸಾವಿರ ರೂಪಾಯಿ ವೇತನ ಮಾಡಿದೆ. ಅದಕ್ಕಿಂತ ಹೆಚ್ಚಿನದಾಗಿ ಮಾಡಿಲ್ಲ. ಕಾರ್ಯಕರ್ತೆಯರಿಗೆ ಹನ್ನೊಂದುವರೆ ಸಾವಿರ, ಸಹಾಯಕಿಯರಿಗೆ ಆರು ಸಾವಿರ ರೂಪಾಯಿ ವೇತನ ಮಾಡಿದೆ. ಈಗಿನ ಒಂದು ಕಾಲಘಟ್ಟದಲ್ಲಿ ಈಗ ಆರು ಸಾವಿರ ರೂಪಾಯಿ ವೇತನದಲ್ಲಿ ಜೀವನ ಸಾಗಿಸೋದು ತುಂಬ ಕಷ್ಟಕರದ ಸಂಗತಿಯಾಗಿದೆ. ಆದ್ದರಿಂದ ಈಗ ನಮಗೆ ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆ ಸಂದರ್ಭದಲ್ಲಿ ಐ ಆರು ಗ್ಯಾರಂಟಿಗಳಲ್ಲಿ ಐದು ಗ್ಯಾರಂಟಿಗಳು ಸರ್ಕಾರ ಜಾರಿಗೆ ತಂತು. ಬೆಳಗಾವಿಯ ಖಾನಾಪುರದಲ್ಲಿ ಪ್ರಿಯಾಂಕಾ ಗಾಂಧಿಯವರು ಆರನೇ ಗ್ಯಾರಂಟಿನ ಜಾರಿಗೆ ತಂದರು. ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರಿಗೆ ಹದಿನೈದು ಸಾವಿರ, ಕಾರ್ಯಕರ್ತೆಯರಿಗೆ ಹತ್ತು ಸಾವಿರ ಸಹಾಯಕಿಯರಿಗೆ ನಾವು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ನಮಗೆ ಜ ಆಡಳಿತಕ್ಕೆ ಬಂದರೆ ನಾವು ಇದನ್ನು ಆರನೇ ಗ್ಯಾರಂಟಿನ ಜಾರಿಗೆ ತರ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದು ಉಂಟು. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಕಾರ್ಯಕರ್ತೆಯರಿಗೆ ಯಾವುದೇ ರೀತಿ ಆರನೇ ಗ್ಯಾರಂಟಿ ಜಾರಿಗೆ ತಂದಿಲ್ಲ. ಆದ್ದರಿಂದ ನಮಗೆ ಆರನೇ ಗ್ಯಾರಂಟಿನ ಜಾರಿಗೆ ತರಬೇಕು. ಮತ್ತು ನಮಗೆ ಕಾರ್ಯಕರ್ತೆಯರನ್ನು ಸಿ ಮತ್ತು ಸಹಾಯಕಿಯರನ್ನು ಡ್ರಿ ಡಿ ಗ್ರೂಪ್ ಹುದ್ದೆಗೆ ಆಯ್ಕೆ ಮಾಡಬೇಕು, ಪರಿಗಣಿಸಬೇಕು.
ಪರಿಗಣಿಸಿ
ಗುಜರಾತ್ ಸರ್ಕಾರ ಹೈಕೋರ್ಟ್ ಏನು ತೀರ್ಪು ಕೊಟ್ಟಿದೆಯೋ ಸಿ ಅಂಡ್ ಮತ್ತು ಡಿ ಗ್ರೂಪ್ ನೌಕರರನ್ನಾಗಿ ಪರಿಗಣಿಸ್ತೀವಿ ಅಂತೇಳಿ, ಅದೇ ಥರದಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕಿಯರನ್ನು C and group group C and D ಗ್ರೂಪಿಗೆ ಪರಿಗಣನೆ ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ. ಮತ್ತು ನಮಗೆ ಗೌರವಧನ ಹೆಚ್ಚಿನದಾಗಿ ಕೊಡಲೇಬೇಕು. ಮತ್ತು ನಮಗೆ ಯೂನಿಫಾರಮ್ಮು ಕೊಟ್ಟಿರ್ತಕ್ಕಂಥದ್ದು ತುಂಬ ಕಳಪೆ ಮಟ್ಟದಲ್ಲಿ ಇರ್ತಕ್ಕಂಥ ಇದೆ. ಆದ್ದರಿಂದ ನಮಗೆ ಉತ್ತಮ ರೀತಿಯಲ್ಲಿ ಧರಿಸಲು ಯೂನಿಫಾರಮನ್ನು ಕೊಡಬೇಕು. ಮತ್ತು ಈ ಒಂದು ಸಾಲಿನ ಬಜೆಟಿನಲ್ಲಿ ನಮ್ಮ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರಿಗೆ ಗೌರವಧನ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ತ ಕೋರ್ಕೊಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ.
ಈಗ ಎಮ್ ಎಲ್ ಎ
ಇದು ಇದು ಒಂದು ಸಂದರ್ಭದಲ್ಲಿ ನಾವು ಜನಪ್ರತಿನಿಧಿಗಳಾದ ವಿಧಾನಸಭಾ ಕ್ಷೇತ್ರದ ಎಂ ಟಿ ಶ್ರೀನಿವಾಸ್ ಸರ್ಗೆ ನಾವು ಮನವಿ ಕೊಡಲು ಈ ಒಂದು ಸಂದರ್ಭದಲ್ಲಿ ಅವರ ಕಚೇರಿಗೆ ಆಗಮಿಸಿದ್ದೀವಿ ಸರ್.
ಆಗಮಿಸಿ. Thanks sir.